ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನೋಡ್ತಾ ಇರ್ಬೋದು ಬಿಗ್ ಸೈಜ್ ಬ್ಲೌಸ್, ಸೈಜ್ ಸ್ವಲ್ಪ ಜಾಸ್ತಿನೇ ಇದ್ದಾರೆ. ಸೊ ಹಾಗೆ ಇದರಲ್ಲಿ ನೀವು ಕಲಿಯೋಕೆ ಏನ್ ಸಿಗುತ್ತೆ ಅಂದ್ರೆ ಬ್ಯಾಕ್ ಅಲ್ಲಿ ಕಡಿಮೆ ಡೀಪ್ ಇದೆ, ಸೈಜ್ ದೊಡ್ಡದು ನೋಡಿ. ಈ ಹ್ಯಾಂಡ್ ಬಂದು ತುಂಬಾನೇ ದೊಡ್ಡದಿದೆ. ಈ ಹ್ಯಾಂಡ್ ಬಂದು ನಾರ್ಮಲಿ ಇಷ್ಟು ಬರಲ್ಲ. ಸೊ ಇದು ಸ್ವಲ್ಪ ಹ್ಯಾಂಡ್ ದಪ್ಪ ಇರೋದು. ಸೊ ಇದಕ್ಕೆ ನಾವು ಆರ್ಮೋಲ್ ಇಂದ ನೀಟಾಗಿ ರೌಂಡ್ ಆರ್ಮೋಲ್ ರೌಂಡ್ ಇಂದ ನಾವು ನೀಟಾಗಿ ಕಟಿಂಗ್ ಮಾಡ್ಕೊಂಡ್ರೆ ಮಾತ್ರ ಈ ರೀತಿ ಹ್ಯಾಂಡ್ ದಪ್ಪ ಇರುವಾಗ ನಮ್ಗೆ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಸ್ಟ್ರೈಟ್ ಸ್ಟಿಚ್ ಬರೋದು. ನಾರ್ಮಲ್ ಬ್ಲೌಸ್ಗೆಲ್ಲ ಹಾಕ್ದಂಗೆ ಹಾಕಿದ್ರೆ ಇದು ಬರಲ್ಲ. ಸೊ ಹಾಗೆ ಇದು ಅವ್ರಿಗೆ ಪರ್ಫೆಕ್ಟ್ ಇದೆ ಬ್ಲೌಸ್, ಓಕೆನಾ? ಸೊ ಈ ಏನ್ ಬಿಗ್ ಸೈಜ್ ಇದೆ ಬ್ಲೌಸ್, ಸೊ ಇದ್ರ ಕಂಪ್ಲೀಟ್ ಡೀಟೇಲ್ ಕಟಿಂಗ್. ಸೊ ಇದ್ರಲ್ಲಿ ನೀವು ಕಲಿಯೋಕೆ ಬಹಳಷ್ಟು ಸಿಗುತ್ತೆ. ಸೊ ನಾನು ಜಾಸ್ತಿ ಡೀಪ್ ನೆಕ್ ಬ್ಲೌಸ್ ನ ಹಾಕ್ತಾ ಇದ್ದೆ, ಜಾಸ್ತಿ ಮೀಡಿಯಂ ಸೈಜ್ ಲಾರ್ಜ್ ಸೈಜ್ ಅಂದ್ರೆ ಮೂವತ್ತಾರು, ಮೂವತ್ತೆಂಟು, ನಲವತ್ತು ಈ ತರ ಹಾಕ್ತಾ ಇದೆ. ಸೊ ಇದು ಬಂದು ಹೆವಿ ಸೈಜ್ ಇದೆ. ಸೊ ಈ ಬ್ಲೌಸ್ ನ ಹೇಗೆ ಕಟಿಂಗ್ ಮಾಡೋದು ಅನ್ನೋದು ಕಂಪ್ಲೀಟ್ ಡೀಟೇಲ್ ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಗಸ್ಟ್ ಇಪ್ಪತ್ತಾರನೇ ತಾರೀಕಿಂದ basic online class seventh batch ಶುರುವಾಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಆ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ವಿಡಿಯೋ ಅಪ್ಲೋಡ್ ಮಾಡಿದೀನಿ ಆಲ್ರೆಡಿ, ನೋಡಿ. ಇನ್ ಕೇಸ್ ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ, ಲಿಂಕ್ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲಿರೋ ಸ್ಕ್ರೀನ್ ಮೇಲಿರೋ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ video link, basic online class video link ಅಂತ ಕೇಳಿದ್ರೆ ಅಲ್ಲೂ ಕೂಡ ಕಳ್ಸ್ಕೊಡ್ತೀವಿ, ಓಕೆನಾ? ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಒಳಗಡೆ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಇದು ಬಂದು ಮೇನ್ ಸ್ಯಾರಿ ಪನ್ನ ಇದೆ. ನಾರ್ಮಲಿ ನಾವು ತಾನಲ್ಲಿ ಕಟ್ ಮಾಡಿಸ್ಕೊಳ್ತೀವಿ ಅಂದ್ರೆ ಒಂದು ಕಾಲ್ ಮೀಟರ್ ಕಟ್ ಮಾಡಿಸ್ಕೊಳ್ಬೇಕು. ಇದು ಸ್ಯಾರಿ ಪನ್ನ. ಸೊ ಸ್ಯಾರಿ ಪನ್ನ ಅಂತ ಅಂದ್ರೆ ಈ ರೀತಿ ಉದ್ದ ಸ್ವಲ್ಪ ಜಾಸ್ತಿ ಬರುತ್ತೆ. ಆ ಸೊ ಇದಕ್ಕೆ ನಾನು ಒಂದು ಕಾಲ್ ಮೀಟರ್ ಲೈನಿಂಗ್ ತಗೊಂಡಿದ್ದೀನಿ, ಒಂದು ಮೀಟರ್ ಅಲ್ಲ, ಒಂದು ಕಾಲ್ ಮೀಟರ್ ಲೈನಿಂಗ್ ತಗೊಂಡಿದ್ದೀನಿ. ಸೊ ಲೈನಿಂಗ್ ಹೆಂಗೆ ನಮ್ಗೆ ಅಂಗಡಿನಲ್ಲಿ ಫೋಲ್ಡ್ ಮಾಡಿ ಕೊಡ್ತಾರೆ ಸೇಮ್ ಅದೇ ತರ ಹಾಕೊಳ್ತೀನಿ. ಏನಕ್ಕಂದ್ರೆ ಇದು ಬಿಗ್ ಸೈಜ್, ನಾವು ಫೋಲ್ಡ್ ಮಾಡಿ ಉಳ್ಸಕ್ಕೆಲ್ಲ ಹೋದ್ರೆ ಅದು ನೀಟಾಗಿ ಬರಲ್ಲ. ಸೊ ಈ ರೀತಿ ಫೋಲ್ಡ್ ಮಾಡಿ ಕೊಟ್ಟಿರ್ತಾರೆ ನಾವು ಅಂಗಡಿನಲ್ಲಿ ಲೈನಿಂಗ್ ಕೇಳಿದಾಗ. ಸೊ ಅದೇ ತರ ಫೋಲ್ಡೆಡ್ ಅಲ್ಲೇ ನಾನು ಹಾಕ್ತಾ ಇದ್ದೀನಿ, ಅದ್ರಲ್ಲಿ ಯಾವ್ದು ಚೇಂಜಸ್ ಇಲ್ಲ. ಸೊ ಇವ್ರದ್ದು ಫಸ್ಟ್ ಅಪ್ಪರ್ ಚೆಸ್ಟ್ ಎಷ್ಟು ಅಂತ ನೋಡ್ಕೊಂಬೇಡ. ಇದ್ರಲ್ಲಿ ಏನಿದೆ ಸೇಮ್ ಟು ಸೇಮ್ ತೆಗಿಯೋಣ, ಏನಕ್ಕಂದ್ರೆ ಇವ್ರದ್ದು ಬ್ಲೌಸ್ ಕರೆಕ್ಟ್ ಇದೆ. ಸೊ ನಾವಿಲ್ಲಿ ಏನು ಚೇಂಜಸ್ ಮಾಡೋದು ಬೇಡ, ಬ್ಲೌಸ್ ಕರೆಕ್ಟ್ ಇದೆ ಅಂದ್ರೆ ನಾವು ಅದೇನೇ ಫಾಲೋ ಮಾಡೋಣ. ಸೊ ಅಪ್ಪರ್ ಚೆಸ್ಟ್ ಎಷ್ಟಿದೆ ನೋಡಿ, ಅಪ್ಪರ್ ಚೆಸ್ಟ್ ಬಂದು ಹನ್ನೊಂದು ಇಂಚು ಅಂತ ಅಂದ್ರೆ ನಲವತ್ನಾಲ್ಕು ಇಂಚು, ನಲವತ್ ನಾಲ್ಕು ಇಂಚು ಅಪ್ಪರ್ ಚೆಸ್ಟ್. ಸೊ ನಲವತ್ನಾಲ್ಕು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಹನ್ನೊಂದು ಇಂಚೆ ಬರುತ್ತೆ. ಹನ್ನೊಂದು ಇಂಚಿಗೆ ಮೂರು ಇಂಚು ಸೇರಿಸಿ ಹದಿನಾಲ್ಕು ಇಂಚಿಗೆ ಅಗಲ ತಗೊಳ್ಳೋಣ. ನೋಡಿ, ಹದಿನಾಲ್ಕು ಇಂಚ್ ಅಗಲ ನಾವಿಲ್ಲಿ ಮಾರ್ಕ್ ಮಾಡಿದ್ರೆ ಇಷ್ಟು ಕವರ್ ಆಗುತ್ತೆ ಫೋಲ್ಡೆಡ್ ಅಲ್ಲಿ. ನಾರ್ಮಲ್ ಬ್ಲೌಸ್ಗೆಲ್ಲ ನಾವು ಸ್ವಲ್ಪ ಬಟ್ಟೆ ಸೇವ್ ಮಾಡ್ಕೋತಾ ಇದ್ವಿ ಲೈನಿಂಗು. ಸೊ ಇದ್ರಲ್ಲಿ ಹಂಗಾಗಲ್ಲ.
ಸೊ ಅಗಲ ನೋಡಿ ಇಷ್ಟಕ್ಕೆ ಬರುತ್ತೆ. ಸೊ ನಾವೇನ್ ಮಾಮೂಲಿ ಲೈನಿಂಗ್ ತಗೊಳ್ತೀವಿ, ನಮ್ಗೆ ಇಷ್ಟೇ ಸ್ಪೇಸ್ ಉಳಿಯೋದು ನೋಡಿ, ಇಷ್ಟ ಅಗಲ ಬೇಕು. ಓಕೆನಾ? ಸೊ ಲೆಂತ್ ಲೆಂತ್ ಬಂದು ಎಷ್ಟಿದೆ ನೋಡೋಣ. ಸಾಮಾನ್ಯ ಈ ತರ ಇರೋರ್ಗೆಲ್ಲ ಲೆಂತ್ ಬಂದು fifteen fifteen and half sixteen ವರೆಗೂ ತಗೊಳ್ಬೋದು, ಏನ್ ತೊಂದ್ರೆ ಇಲ್ಲ. ಇವ್ರದ್ದು ಕರೆಕ್ಟ್ ಇದೆಯಂತ ಎಷ್ಟಿದೆ ಅಷ್ಟು ಇಟ್ಬಿಡೋಣ. ಸೊ ಇವ್ರದ್ದು ಹದಿನೈದು ಇಂಚ್ ಇದೆ, ಹದಿನೈದು ಇಂಚಿಗೆ ಒಂದ್ ಇಂಚು ಸೇರಿಸಿ ಹದಿನಾರು ಇಂಚಿಗೆ ಲೆಂತ್ ತಗೋಣ. ಇದು ಬಂದು ಬ್ಯಾಕ್ ಪಾರ್ಟ್ ನೋಡಿ, ನಾನು ಬ್ಯಾಕ್ ಪಾರ್ಟ್ಗೆ ಒನ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಹದಿನೈದು ಪ್ಲಸ್ ಒನ್ ಇಂಚು. ಇದು ಏನಿದೆ ಇದನ್ನ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಸೊ ಇದನ್ನ ನೀಟಾಗಿ ಈ ರೀತಿ ಹಾಕೋಣ. ಫೋಲ್ಡೆಡ್ ನನ್ನ ಸೈಡ್ ಇದೆ. ಓಕೆ, ಇವಾಗ ಇದಕ್ಕೆ ನಾವು ಫಸ್ಟ್ ನೆಕ್ ವಿಡ್ತ್ ಮಾರ್ಕ್ ಮಾಡಬೇಕು. ಸೊ ಬ್ಲೌಸ್ ಕರೆಕ್ಟ್ ಇರೋ ಇದೆ ಅನ್ನೋದ್ರಿಂದ ಸೊ ಇದೇನಿದೆ ಸೊ ಹಾಗೆ ತಗೊಂಡ್ಬಿಡೋಣ. ಸೊ ನೋಡಿ, ಬ್ಲೌಸ್ನ ಯಾವಾಗ್ಲೂ ನಾವು ನೆಕ್ ಅಥವಾ ಶೋಲ್ಡರ್ ಮೆಷರ್ಮೆಂಟ್ ತಗೊಳ್ಳೋವಾಗ ಬ್ಲೌಸ್ ಹೇಗಿದೆ ಹಾಕಿ ಕೂತ್ಕೊಳ್ಬೇಕು. ಸೊ ಅದು ಹೇಗಿದೆ ಹಾಕಿ ಕೂತ್ಕೊಂಡ್ರೆ ನೋಡಿ ಈ ರೀತಿ ಫ್ಲಾಟ್ ಆಗಿರುತ್ತೆ. ಓಕೆನಾ? ಸೊ ಅದನ್ನ ನಾವು ಬಲವಂತವಾಗಿ ಈ ರೀತಿ ಹಾಕೊಂಡಾಗ ಇಲ್ಲೆಲ್ಲ ಫ್ರಿಲ್ ಬಂದಿರುತ್ತೆ ನೋಡಿ, ಇಲ್ಲೆಲ್ಲ ಈ ತರ ಬಂದಿರುತ್ತೆ, ಹಂಗಿರ್ಬಾರ್ದು. ಅಥವಾ ಈ ರೀತಿ ಹಾಕೊಂಡಾಗ ನೋಡಿ ಈ ಅಗ್ಲ ಕಾಣಿಸುತ್ತೆ, ಹಂಗೂ ಇರಬಾರ್ದು. ಅದ್ ಹೇಗ್ ಕೂತ್ಕೊಳ್ಳುತ್ತೆ ಹಾಗೆ. ಸೊ ಈ ಹುಕ್ ಹಾಕೊಂಡ್ಬಿಡಿ. ಸೊ ಎಷ್ಟಿದೆ ನೋಡೋಣ. ಸೊ ಇಲ್ಲಿ ಬರ್ತಾ ಇದೆ ಆರ್ ಇಂಚು. ಸೊ ಅದನ್ನ ನಾವು ಐದೂವರೆ ಅಂತ ಕನ್ಸಿಡರ್ ಮಾಡ್ಬೇಕು. ಏನಕ್ಕೆ ಅಂದ್ರೆ ಈ ಕಡೆ ಕಾಲ್ ಇಂಚು, ಈ ಕಡೆ ಕಾಲ್ ಇಂಚು ನಾವು ಪೈಪಿಂಗ್ ಮಾಡ್ತೀವಿ ಅಥವಾ ಈ ರೀತಿ ಎಮ್ಮಿಂಗ್ ಮಾಡ್ಕೊಳ್ತೀವಿ ಅಥವಾ ಸ್ಟಿಚ್ ಹಾಕಿ ಇನ್ನೋಟ್ ಮಾಡಿ ಕಿನಾರಿ ಸ್ಟಿಚ್ ಹಾಕ್ತೀವಲ್ಲ ಆ ತರ ಮಾಡ್ಕೋತೀವಿ ಅಂದ್ರು ನಮ್ಗೆ ಓವರ್ ಆಲ್ ಕಾಲ್ ಇಂಚು, ಈ ಕಡೆ ಕಾಲ್ ಇಂಚು, ಈ ಕಡೆ ಕಾಲ್ ಇಂಚು, ಹಾಫ್ ಇಂಚ್ ಇನ್ವೆಸ್ಟ್ ಆಗುತ್ತೆ. ಸೊ ಫಿನಿಶಿಂಗ್ ಎಲ್ಲ ಆದ್ಮೇಲೆ ಇದು ಐದೂವರೆ ಇರೋದು ಆರ್ ಇಂಚು ಬರುತ್ತೆ. ಓಕೆನಾ? ಸೊ ಈಗ ಇದು ನಾವು ನೆಕ್ ವಿಡ್ತ್ನ ಐದೂವರೆ ಅಂತ ಇಡಬೇಕು. ಸೊ ಐದೂವರೆನಲ್ಲಿ ಅರ್ಧ ಫೋಲ್ಡೆಡ್ ಅಲ್ಲಿ ಹಾಕಿರೋದ್ರಿಂದ ನಾವು ಇಲ್ಲಿ ಇಟ್ಕೊಳ್ಬೇಕಾಗಿರೋದು ಎರಡು ಮುಕ್ಕಾಲ್ ಇಂಚು, ಎರಡು ಮುಕ್ಕಾಲ್ ಇಂಚು neck width. So neck width ಇಟ್ಟಾಯ್ತು. ಈಗ ನೆಕ್ಸ್ಟ್ ಶೋಲ್ಡರ್ ಇಟ್ಕೊಳ್ಬೇಕು. ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿಂದ ಶೋಲ್ಡರ್ ಇಲ್ಲಿ ಎಷ್ಟು ಬರ್ತಾ ಇದೆ, ಎರಡು ಮುಕ್ಕಾಲು ಇಂಚು ಬರ್ತಾ ಇದೆ. ಕಾಲ್ ಇಂಚು ಇಲ್ಲಿ ಹೋಗುತ್ತೆ, ಅರ್ಧ ಇಂಚು ಸ್ಲೀವ್ ಅಟ್ಯಾಚ್ ಬೇಕು. ಸೊ ಟೋಟಲ್ ನಮ್ಗೆ ಮುಕ್ಕಾಲ್ ಇಂಚು ಎಕ್ಸ್ಟ್ರಾ ಬೇಕು. ಎರಡು, ಸೊ ಇನ್ನೊಂದ್ಸರಿ ತೋರಿಸ್ತೀನಿ, ಎರಡು ಮುಕ್ಕಾಲ್ ಇಂಚು ಶೋಲ್ಡರ್ ಇದ್ರೆ ಅದಕ್ಕೆ ಮುಕ್ಕಾಲ್ ಇಂಚು ಆಡ್ ಮಾಡ್ಕೊಂಡು ಮೂರುವರೆ ಇಂಚು ಶೋಲ್ಡರ್ಗೆ ಮಾರ್ಕ್ ಮಾಡ್ಬೇಕು. ಎಲ್ಲಿಂದ? ಸೊ ಇಲ್ಲಿ ಏನ್ ನೆಕ್ ವಿಡ್ತ್ ಮಾರ್ಕ್ ಮಾಡಿದೀವಿ, ಇಲ್ಲಿಂದ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಬೇಕು. ಸೊ ಟೋಟಲ್ ಎಷ್ಟಾಯ್ತು, ಆರು ಕಾಲ್ ಇಂಚ್ ಆಯ್ತು. ಆರು ಕಾಲ್ ಇಂಚು ಶೋಲ್ಡರ್ ಆಯ್ತು. ಓಕೆನಾ? ಈಗ ನೆಕ್ಸ್ಟ್ ಇವ್ರದ್ದು ಆರ್ಮೋಲ್ ಲೆಂತ್ ಎಷ್ಟು ಇಟ್ಟಿದ್ದಾರೆ ನೋಡೋಣ.
ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತಲ್ಲ, ಇಲ್ಲಿಂದ ಟೇಪ್ನ ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಇದನ್ನ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಇದು ಎಲ್ಲಿಗೆ ಬರುತ್ತೆ ಟೇಪ್ ನೋಡಿ, ಈ ಎಂಡ್ಗೆ ಟೇಪ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಎಲ್ಲಿಗೆ ಬಂತು? ಆರ್ ಇಂಚ್ಗೆ ಫೋಲ್ಡ್ ಆಯ್ತು, ಓಕೆನಾ? ಸೊ ಆರ್ ಇಂಚ್ಗೆ ಫೋಲ್ಡ್ ಆದ್ರೆ ಇಲ್ಲಿ ಅರ್ಧ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಹೋಗಿರುತ್ತೆ. ಸೊ ಟೋಟಲ್ ಆರೂವರೆ ಇಂಚು, ಆರೂವರೆ ಇಂಚ್ಗೆ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕೊಳ್ಳಿ. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ಳಿ. ಸೊ ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಇಲ್ಲಿಂದ ಇಲ್ಲಿ ಎಷ್ಟು ಆರು ಕಾಲು ಇಂಚಿತ್ತು, ಸೊ ಅಷ್ಟೇ ಇಲ್ಲೂ ಕೂಡ ಮಾರ್ಕ್ ಹಾಕೊಂಡು ಆರ್ಮೋಲ್ ಲೈನ್ ನ ಡ್ರಾ ಮಾಡ್ಕೊಳ್ಳೋಣ ಈ ರೀತಿ. ಅಪ್ಪರ್ ಚೆಸ್ಟ್ ಹನ್ನೊಂದು ಇಂಚು, ಹನ್ನೊಂದು ಇಂಚಿನ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಎರಡು ಇಂಚು ಮಾರ್ಜಿನ್ಗೆ ಇಲ್ಲಿಂದ ಒಂದು ಕಾಲ್ ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ಜಸ್ಟ್ ಈ ರೀತಿ ಶೇಪ್ ಕೊಡ್ತಾ ಇದ್ದೀನಿ. ಸೊ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಟು ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಎಷ್ಟಿದೆ ಚೆಕ್ ಮಾಡ್ಕೊಳ್ಳೋಣ. ಸೊ ಇಲ್ಲೂ ಕರೆಕ್ಟ್ ಬಂದಿದ್ಯಾ ನಾವು ಚೆಕ್ ಮಾಡ್ಕೊಳ್ಬೇಕು. ಆರ್ಮೋಲ್ ಲೆಂತ್ ಒಂದೇ ಅಲ್ಲ, ಆರ್ಮೋಲ್ ರೌಂಡ್ ಕೂಡ ಚೆಕ್ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟ್ ಚೆಕ್ ಮಾಡ್ಕೊಳ್ಳಿ. ಈ ಹ್ಯಾಂಡ್ ನೋಡಿ ಇಷ್ಟು ಅಗಲ ಇದೆಯಲ್ಲ, ಈ ಹ್ಯಾಂಡ್ ಇಷ್ಟು ಅಗಲ ಇರೋರ್ಗೆ ಇಲ್ಲಿಂದನೂ ನಾವು ರೆಡಿ ಮಾಡ್ಕೊಂಡ್ ಬರ್ಬೇಕು. ಜಸ್ಟ್ ಇಲ್ಲಿ ರಾಂಗ್ ಮಾಡ್ಬಿಟ್ಟು ಇಲ್ಲಿ ಮಾತ್ರ ಅಗಲ ಕೊಡ್ತೀವಿ ಅಂದಾಗ ಸೊ ಅದೇನಾಗುತ್ತೆ, ಹಿಂಗೆ ಕ್ರಾಸ್ ಆಗಿ ಬಂದ್ಬಿಡುತ್ತೆ ಅಥವಾ ಹಿಂಗೆ ಕ್ರಾಸ್ ಆಗಿ ಬರುತ್ತೆ. ಸೊ ಆ ರೀತಿ ಬರೋದಕ್ಕೆ ಕಾರಣನೇ ಇದು. ಆರ್ಮೋಲ್ ರೌಂಡ್ ಚೆಕ್ ಮಾಡ್ಕೊಳ್ಳೋಣ ನೋಡಿ ಇಲ್ಲಿಂದ. ಸೊ ಅದು ಶೇಪ್ ಹೇಗಿದೆ ಟೇಪ್ನ ಹಾಗೆ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು ಒಂಬತ್ತುವರೆ ಇಂಚ್ ಬರ್ತಾ ಇದೆ. ಸೊ ಇಲ್ಲಿ ನಾನು ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಟಿದ್ದೀನಿ, ಏನಕ್ಕೆ ಬ್ಲೌಸ್ ಅಲ್ಲಿ ಆಲ್ರೆಡಿ ಶೋಲ್ಡರ್ ರೆಡಿ ಆಗಿದೆ. ಸೊ ಇಲ್ಲಿಂದ ಒಂಬತ್ತುವರೆ ಬರುತ್ತಾ ನೋಡ್ಕೊಳ್ಳೋಣ. ನೋಡಿ ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಸೊ ಈ ರೀತಿ ನೀವು ಮೊದ್ಲಿಂದನೇ ಚೆಕ್ ಮಾಡ್ತಾ ಚೆಕ್ ಮಾಡ್ತಾ blouse cutting ಮಾಡಿದ್ರೆ ನಿಮ್ ಬ್ಲೌಸ್ ಅಲ್ಲಿ ಯಾವುದೇ ಪ್ರಾಬ್ಲಮ್ ಬರಲ್ಲ. ಸೊ ಇಷ್ಟಾದ್ಮೇಲೆ ನೆಕ್ಸ್ಟ್ ನಾವು ಸೊಂಟದ ಸುತ್ತಳತೆ ಮೆಷರ್ ಮಾಡ್ಕೊಳ್ಳೋಣ. ಎಷ್ಟಿದೆ ಇವ್ರದ್ದು ನೋಡೋಣ. ಆ ಮೂವತ್ತ ಎಂಟು ಇಂಚು ಬರ್ತಾ ಇದೆ. ಮೂವತ್ತೆಂಟು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತುವರೆ ಬರುತ್ತೆ. ಒಂಬತ್ತುವರೆಗೆ ಒಂದ್ ಇಂಚು ಸೇರಿಸಿ ಹತ್ತುವರೆ ಇಂಚ್ಗೆ ಇಲ್ಲಿ ಮಾರ್ಕ್ ಹಾಕೊಳ್ಳೋಣ. ಒಂದ್ ಇಂಚು ಬ್ಯಾಕಲ್ಲಿ ಡಾಟ್ ಬರುತ್ತಲ್ಲ, ಸೊ ಅದಕ್ಕೆ ಟೇಪ್ನ ಈ ರೀತಿ ಮಡ್ಚ್ಕೊಂಡು ಡಾಟ್ ಡಾಟ್ ಎಲ್ಲಿ ಮಾರ್ಕ್ ಹಾಕ್ಬೇಕು ಸೊ ಅದನ್ನ ನೀವು ಇಲ್ಲಿ ಫಸ್ಟ್ ಮಾರ್ಕ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚು ಮಾರ್ಜಿನ್ಗೆ ಈಗ ಈ ಲೈನ್ ನ ಸೇರ್ಸ್ಕೊಂಬೇಡ.
ಈ ರೀತಿ. ಈಗ ಬ್ಯಾಕ್ ಅಲ್ಲಿ ಡೀಪ್, ಸೊ ಬ್ಯಾಕ್ ಅಲ್ಲಿ ಡೀಪ್ ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲೇನ್ ಶೋಲ್ಡರ್ ಅಟ್ಯಾಚ್ ಆಗಿದೆ, ಇಲ್ಲಿಂದ ಟೇಪ್ನ ಈ ರೀತಿ ಇಟ್ಕೊಳ್ಳಿ. ಈ ಎಂಡ್ಗೆ ಟೇಪ್ನ ಈ ರೀತಿ ಮಡ್ಚಿ. ಸೊ ಎಲ್ಲಿಗೆ ಫೋಲ್ಡ್ ಆಯ್ತು? ಆರೂವರೆ ಇಂಚಿಗೆ ಫೋಲ್ಡ್ ಆಯ್ತು. ಆರೂವರೆ ಇಂಚಿಗೆ ಅರ್ಧ ಇಂಚು ಸೇರ್ಸ್ಬೇಕು, ಏನಕ್ಕಂದ್ರೆ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹೋಗುತ್ತೆ. ಆರೂವರೆಗೆ ಅರ್ಧ ಇಂಚು ಸೇರಿಸಿ ಏಳು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿ ಎಷ್ಟು ನಾವು ಎರಡು ಮುಕ್ಕಾಲು ಇಂಚ್ ಇಟ್ಟಿದ್ವಿ, ಅಷ್ಟೇ ಎರಡು ಮುಕ್ಕಾಲು ಇಂಚಿನ ಇಲ್ಲೂ ಕೂಡ ಇಟ್ಕೊಂಡು ಒಂದು ಬಾಕ್ಸ್ ಹಾಕೊಳ್ಳಿ. ಸೊ ಇವ್ರದ್ದೇನಾದ್ರೂ ಆ ಬ್ರಾಡ್ ಇದೆಯಾ ಚೆಕ್ ಮಾಡ್ಕೊಳ್ಳೋಣ. ಸೊ ಬ್ರಾಡ್ ಇದೆಯಾ ಅಂತ ನೋಡಿ, ಈ ಜಾಗದಲ್ಲಿ ಚೆಕ್ ಮಾಡ್ಕೊಳ್ಳಿ. ಎಷ್ಟು? ಆರೂವರೆ ಇದೆ ಅಂದ್ರೆ ಫೋಲ್ಡೆಡ್ ಅಲ್ಲಿ ಮೂರು ಕಾಲು. ಸೊ ಇಲ್ಲಿ ಇಲ್ಲಿಂದ ಮೂರು ಕಾಲಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇದನ್ನ ಈ ರೀತಿ ರೌಂಡ್ ಶೇಪ್ ಇಷ್ಟೇ. ಸೊ ಅದಾದ್ಮೇಲೆ ಇವ್ರು ಡಾಟ್ಸ್ ಎಷ್ಟು ಇದೆ ನೋಡ್ಕೊಂಬೇಡ. ಡಾಟ್ಸ್ ಡಾಟ್ ಎಷ್ಟಿದೆ ಅಷ್ಟೇ ಹಾಕೋಣ. ನೋಡಿ, ಇಲ್ಲಿಂದ ಡಾಟ್ ಉದ್ದ ಐದು ಇಂಚ್ ಇದೆ, ಇದಕ್ಕೆ ಅರ್ಧ ಇಂಚು ಸೇರಿಸಿ ಐದೂವರೆ ಇಂಚಿಗೆ ಡಾಟ್ ಲೆಂತ್ ನ ಮಾರ್ಕ್ ಹಾಕೊಳ್ಳಿ. ಸೊ ಒನ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಿ, ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚು. ಸೊ ಈಗ ಇದನ್ನ ಈ ರೀತಿ ಲೈನ್ ಹಾಕೊಳ್ಳೋಣ, ನಮ್ಮ ಬ್ಯಾಕ್ ನ ಡಾಟ್ ರೆಡಿ ಆಗುತ್ತೆ. ಸೊ ಇದಿಷ್ಟು ನಮ್ಮ ಬ್ಯಾಕ್ ಪಾರ್ಟ್ ನ ಕಟಿಂಗು. ಸೊ ಕಟ್ ಮಾಡ್ಕೊಂಬೇಡ. ಸೊ ಎಲ್ಲ ನಾವು ಚೆಕ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ಬ್ಲೌಸ್ ಸ್ಟಿಚಿಂಗು ಬಹಳ ಈಸಿ ಬರುತ್ತೆ, ಮತ್ತೆ ಬ್ಲೌಸ್ ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ಇದು ನಮ್ಮ ಬ್ಯಾಕ್ ಪಾರ್ಟ್. ನೆಕ್ಸ್ಟ್ ಫ್ರಂಟ್ ಪಾರ್ಟ್ಗೆ ಮಾರ್ಕ್ ಹಾಕೊಳ್ಳೋಣ. ನೋಡಿ, ಬ್ಯಾಕ್ ಪಾರ್ಟ್ಗೆ ಹದಿನೈದು ಪ್ಲಸ್ ಒನ್ ಇಂಚು ಹದಿನಾರು ಇಂಚು ಉದ್ದ ತಗೊಂಡಿದೆ. ಫ್ರಂಟ್ ಪಾರ್ಟ್ಗೆ ಹದಿನೈದು ಪ್ಲಸ್ ಎರಡು ಇಂಚು ಹದಿನೇಳು ಇಂಚು ಉದ್ದ ತಗೊಳ್ಳೋಣ. ನೋಡಿ, ಇಲ್ಲಿಗೆ ಬರುತ್ತೆ ಹದಿನೇಳು ಇಂಚು ಉದ್ದ ಅಂದ್ರೆ ಇಲ್ಲಿಗೆ ಬರುತ್ತೆ. ಸೊ ಅದನ್ನ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಬ್ಲೌಸ್ ಅಲ್ಲಿ ಒಂದು ಪ್ರಾಬ್ಲಮ್ ಇದೆ, ಫಿನಿಶಿಂಗ್ ನೀಟ್ ಇಲ್ಲ. ಸೊ ಅದನ್ನ ನಾವು ನಮ್ಮ ಬ್ಲೌಸ್ ನಲ್ಲಿ ರೆಡಿ ಮಾಡ್ಕೊಳ್ಳೋಣ. ಸೊ ಬ್ಲೌಸ್ ನ ಈಗ ಹಾಕಿದಾಗ ನೋಡಿ, ಈ ರೀತಿ ಸೆಂಟರ್ ಅಲ್ಲಿ ಗ್ಯಾಪ್ ಬರಬಾರ್ದು. ಸೊ ಈ ರೀತಿ ಗ್ಯಾಪ್ ಬರಬಾರ್ದು ಅಂದ್ರೆ ನಾವೇನ್ ಮಾಡ್ಬೇಕು, ಹುಪ್ಪಟಿ ಕಾಜಪಟ್ಟಿಗೆ ಅಂತ ಹಾಫ್ ಇಂಚು ನೋಡಿ, ಇಲ್ಲಿ ಹುಪ್ಪಟಿ ಕಾಜಪಟ್ಟಿಗೆ ಅಂತಾನೆ ಹಾಫ್ ಇಂಚ್ ಎಕ್ಸ್ಟ್ರಾ ಫಸ್ಟ್ಗೆ ನಾವಿಲ್ಲಿ ಬಿಟ್ಕೊಂಡ್ಬಿಡ್ಬೇಕು. ಸೊ ಇದಾದ್ಮೇಲೆ ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಶೋಲ್ಡರ್ ಮತ್ತೆ ಆರ್ಮೋಲ್ ಇಟ್ಟಿದ್ವಿ, ಸೇಮ್ ಅದನ್ನೇ ಇಲ್ಲೂ ಕೂಡ ಇಡ್ಬೇಕು. ಅಂದ್ರೆ ಆರು ಕಾಲು ಇಂಚು ಶೋಲ್ಡರ್, ಆರ್ಮೋಲ್ ಲೆಂತ್ ಆರೂವರೆ, ಸೊ ಇಲ್ಲಿಂದ ಇಲ್ಲಿ ಏನ್ ಆರು ಕಾಲ್ ಮಾರ್ಕ್ ಹಾಕಿದ್ವಿ, ಅದೇ ಆರು ಕಾಲ್ ಇಂಚ್ನ ಇಲ್ಲೂ ಕೂಡ ಮಾರ್ಕ್ ಹಾಕೊಂಡು ನಾವು ಆರ್ಮೋಲ್ ಲೆಂತ್ ಮಾರ್ಕ್ ಹಾಕೊಳ್ಳೋಣ. ಅಪ್ಪರ್ ಚೆಸ್ಟ್ ಹನ್ನೊಂದು ಇಂಚು, ಹನ್ನೊಂದು ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಅದಾದ್ಮೇಲೆ ಹಾಫ್ ಇಂಚು ಇಲ್ಲಿ ಡಾಟ್ ಬರುತ್ತೆ ಫ್ರಂಟ್ ಅಲ್ಲಿ, ಆ ಡಾಟ್ಗೋಸ್ಕರ ಇಲ್ಲಿಂದ ಮುಕ್ಕಾಲ್ ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡು so half inch shoulder attach ಬಿಡಿ. ಅದಾದ್ಮೇಲೆ ನೋಡಿ ಈ ರೀತಿ ಟೇಪ್ ಅಲ್ಲಿ ಈ ರೀತಿ ಇಟ್ಕೊಂಡು ಸೊ ಟೇಪ್ನ ಈ ರೀತಿ ಮಡ್ಚ್ಕೊಂಡು ಸೆಂಟರ್ ಪೋರ್ಷನ್ ಮಾರ್ಕ್ ಹಾಕೊಳ್ಳಿ. ಒಂದು ಹಾಫ್ ಇಂಚು ಆಚೆ ಬನ್ನಿ. ನೋಡಿ ಈ ರೀತಿ ಫ್ರಂಟ್ ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡೋಣ. ಬ್ಯಾಕ್ ಆರ್ಮೋಲ್ ಶೇಪ್ ಕರೆಕ್ಟ್ ಬಂದಿದೆ ಅಂದ್ರೆ ಆಟೋಮೆಟಿಕ್ ಆಗಿ ಫ್ರಂಟ್ ಆರ್ಮೋಲ್ ಶೇಪ್ ಕರೆಕ್ಟ್ ಆಗಿ ಬಂದಿರುತ್ತೆ, ಚೆಕ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಇಲ್ಲಿ ನೆಕ್ ವಿಡ್ತ್ ನಾನು ಎರಡು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಫ್ರಂಟ್ ಅಲ್ಲಿ ನೆಕ್ ಡೀಪ್ ಎಷ್ಟಿದೆ ಚೆಕ್ ಮಾಡೋಣ. ಸೊ ಫ್ರಂಟ್ ಅಲ್ಲಿ ನೆಕ್ ಡೀಪ್ ಬಂದು ನೋಡಿ ಏಳು ಇಂಚಿದೆ. ಸೊ ಏಳು ಇಂಚಿಗೆ ಅರ್ಧ ಇಂಚು ಸೇರಿಸಿ ಏಳುವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಇದಾದ್ಮೇಲೆ ನಾವು ಬಸ್ಟ್ ರೌಂಡ್ ಮಾರ್ಕ್ ಹಾಕ್ಬೇಕು. ಬಸ್ಟ್ ರೌಂಡ್ ಮಾರ್ಕ್ ಹಾಕಕ್ಕೆ ನಮ್ಗೆ ಬಸ್ಟ್ ಪಾಯಿಂಟ್ ಬೇಕು, ಓಕೆನಾ? ಸೊ ಅದನ್ನ ನೋಡಿ ಈ ಶೋಲ್ಡರ್ ಇರುತ್ತಲ್ಲ, ಈ ಸೆಂಟರ್ ಇಂದ ಟೇಪ್ನ ಈ ರೀತಿ ಇಟ್ಕೊಂಡು ಇಲ್ಲಿ ಮೇನ್ ಡಾಟ್ ಇರುತ್ತಲ್ಲ ನೋಡಿ, ಈ ಡಾಟ್ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿವರೆಗೂ ಟೇಪಲ್ಲಿ ಈ ರೀತಿ ಇಟ್ಕೊಂಡು ಮೆಷರ್ ಮಾಡ್ಕೊಳ್ಳಿ. ಸೊ ಇವ್ರದ್ದು ಎಷ್ಟು ಬರ್ತಾ ಇದೆ, ಹತ್ತೂವರೆ ಇಂಚು ಬರ್ತಾ ಇದೆ. ಹತ್ತೂವರೆ ಇಂಚಿಗೆ ಅರ್ಧ ಇಂಚು ಸೇರಿಸಿ ಹನ್ನೊಂದು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ ಎರಡೂವರೆ ಇಂಚ್ಗೆ ಕೆಳಗಡೆಗೆ ಇನ್ನೊಂದು ಲೈನ್ ಹಾಕೊಳ್ಳಿ. ಇದು ಬಂದು ಅಂಡರ್ ಬಸ್ ಲೈನ್. ಈ ರೀತಿ ಇನ್ನೊಂದು ಲೈನ್ ಹಾಕೊಳ್ಳಿ. ಓಕೆ, ಈಗ ಸುತ್ತಳತೆ ಹಾಕ್ಬೇಕು. ಫಸ್ಟ್ ಬಸ್ಟ್ ಪಾಯಿಂಟ್ ಹಾಕಿದ್ದಾಯ್ತು. ಬಸ್ಟ್ ರೌಂಡ್ ಮೆಷರ್ ತಗೊಳ್ಳೋಣ. ಬಸ್ಟ್ ರೌಂಡ್ ಮೆಷರ್ ತಗೊಳ್ಳೋದು ಹೇಗೆ? ಇಲ್ಲಿಂದ ಈ ಬಸ್ಟ್ ಏನು ಇದು ಡಾಟ್ ಇದೆ, ಈ ಡಾಟ್ ಹತ್ರ ಈ ರೀತಿ ಟೇಪ್ ಅಲ್ಲಿ ಇಟ್ಕೊಂಡು ಈ ಮೇನ್ ಡಾಟ್ ನ ಈ ರೀತಿ ಇಟ್ಕೊಂಡು ಇಲ್ಲಿಂದ ನೋಡಿ ಈ ಕಡೆ ಎಷ್ಟು ಬರ್ತಾ ಇದೆ, ಹನ್ನೆರಡು ಇಂಚು ಬರ್ತಾ ಇದೆ. ಸೊ ಹನ್ನೆರಡು ಇಂಚು ಮಾರ್ಕ್ ಹಾಕೊಳ್ಬೇಕು ಇಲ್ಲಿಂದ ಹನ್ನೆರಡು ಇಂಚಿಗೆ. ಸೊ ಅದೇ ಹನ್ನೆರಡು ಇಂಚಿನ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ, ಇಲ್ಲೂ ಕೂಡ ಅದೇ ಹನ್ನೆರಡು ಇಂಚಿನ ಮಾರ್ಕ್ ಹಾಕೊಳ್ಳಿ. ಈಗ ಈ ಪಾಯಿಂಟ್ಸ್ ಎಲ್ಲ ಒಂದೇ ಲೈನ್ ಅಲ್ಲಿ ಬರ್ಬೇಕು. ನೋಡಿ ಇದು ಸ್ವಲ್ಪ ಇಲ್ಲಿ ಕ್ರಾಸ್ ಬರುತ್ತೆ, ಏನಕ್ಕಂದ್ರೆ ಬಸ್ ರೌಂಡ್ ದೊಡ್ಡದಿದೆ ಹಾಗಾಗಿ. ಸೊ ಅದನ್ನ ಅದೇ ತರನೇ ಹಾಕೊಳ್ಳಿ. ನೋಡಿ ಸ್ವಲ್ಪ ಕ್ರಾಸ್ ಆಯ್ತಷ್ಟೇ. ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚು ಮಾರ್ಜಿನ್ಗೆ.
ಈ ರೀತಿ. ಈಗ ಇದನ್ನ ಲೈನ್ ಹಾಕೊಳ್ಳಿ. ಸೊ ಇಷ್ಟ ಆದ್ಮೇಲೆ ಇಲ್ಲಿಂದ ನಾವು ಮೇನ್ ಡಾಟ್ ಏನಿದೆ ಅದ್ ಮಾರ್ಕ್ ಹಾಕ್ಲಿಕ್ಕೆ ನಮ್ಗೆ ಫಾರ್ಮುಲಾ ಇದೆ, ಅದು ಯೂಸ್ ಮಾಡ್ಬೇಕು. ಏನು ನಮ್ಮ ಅಪ್ಪರ್ ಚೆಸ್ಟ್ ಇರುತ್ತೆ ಅಂದ್ರೆ ಈ ಬ್ಲೌಸ್ ಬಂದು ಅಪ್ಪರ್ ಚೆಸ್ಟ್ ಬಂದು ನಲ್ವತ್ನಾಲ್ಕು ಇಂಚು. ಸೊ ಫಾರ್ಮುಲಾ ಯೂಸ್ ಮಾಡೋಣ. ಅಪ್ಪರ್ ಚೆಸ್ಟ್ ಏನ್ ಬಂದಿದೆ ಅದು ನಲ್ವತ್ನಾಲ್ಕು ಇಂಚು, ಹತ್ತರಿಂದ ಡಿವೈಡ್ ಮಾಡಿದಾಗ ಫೋರ್ ಪಾಯಿಂಟ್ ಫೋರ್ ಬರುತ್ತೆ. ಸೊ ಅದನ್ನ ಇಲ್ಲಿ ನೀವು ಮಾರ್ಕ್ ಹಾಕೊಳ್ಳಿ. ಸೊ ಅದೇ ಮಾರ್ಕ್ನ ಅದೇ ಮೆಷರ್ನ ಇಲ್ಲೂ ಕೂಡ ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಫಸ್ಟ್ ಸ್ಟ್ರೈಟ್ ಲೈನ್ ಹಾಕೊಂಬಿಡಿ. ಸೊ ಅದಾದ್ಮೇಲೆ ಇವ್ರದ್ದು ವೇಸ್ಟ್ ರೌಂಡ್ ಸೊಂಟದ ಸುತ್ತಳತೆ ಬಂದು ಮೂವತ್ತೆಂಟು ಇಂಚು, ನಾಲ್ಕರಿಂದ ಡಿವೈಡ್ ಮಾಡಿದಾಗ ಒಂಬತ್ತುವರೆ ಬರುತ್ತೆ. ನೋಡಿ ಇಲ್ಲಿಂದ ಒಂಬತ್ತುವರೆಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಎಷ್ಟು ಬರುತ್ತೆ ಮೆಷರ್ ಮಾಡಿ, ಎರಡು ಕಾಲು ಇಂಚು. ಆ ಎರಡು ಕಾಲು ಇಂಚಿನ ಎರಡು ಕಡೆ ಹಂಚಬೇಕು ಈ ರೀತಿ ಮಾಡ್ಕೊಂಡು ಇದನ್ನ ಇಲ್ಲಿ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇದು ಬಂದು ನಮ್ಮ ಮೈನ್ ಡಾಟ್ ನ ಮಾರ್ಕಿಂಗ್. ಅದಾದ್ಮೇಲೆ ಇಲ್ಲಿ ಲೈನ್ ಇಂದ ಮೇಲಕ್ಕೆ ಒಂದ್ ಇಂಚು ಮೇಲಕ್ಕೆ ಈ ರೀತಿ ಮಾರ್ಕ್ ಹಾಕೊಂಡು ಈ ರೀತಿ ಶೇಪ್ ಕೊಡಿ. ಸೊ ನಮ್ಮ ಫ್ರಂಟ್ ಪಟ್ಟಿ ರೆಡಿ ಆಗುತ್ತೆ. ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಒಂದ್ ಮಾರ್ಕ್ ಹಾಕೊಂಡು ಸೊ ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕಿ ನೋಡಿ ಈ ರೀತಿ ನಮ್ಮ ಎರಡನೇ ಡಾಟ್ ಮಾರ್ಕ್ ಮಾಡೋಣ. ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಇನ್ನೊಂದು ಮಾರ್ಕ್ ಹಾಕೊಂಡು ಈ ಪಾಯಿಂಟ್ ಇಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕಿ ನಮ್ಮ ಮೂರನೇ ಡಾಟ್ ಮಾರ್ಕ್ ಹಾಕೊಳ್ಳೋಣ ಈ ರೀತಿ. ಸೊ ಅದಾದ್ಮೇಲೆ ಇಲ್ಲಿಂದ ಮತ್ತೆ ಒಂದೂವರೆ ಇಂಚು ಸ್ಟ್ರೈಟ್ ಆಗಿ ಇಟ್ಕೊಂಡು ಒಂದೂವರೆ ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಂಡು ಇಲ್ಲಿಂದ ಮತ್ತೆ ಒಂದೂವರೆ ಇಂಚ್ಗೆ ಡಾಟ್ ಮಾರ್ಕ್ ಹಾಕೊಳ್ಳೋಣ. ಸೊ ಫ್ರಂಟ್ ಇವ್ರದ್ದು ನೋಡಿ ಏಳು ಇಂಚು ಏಳುವರೆಗೆ ಮಾರ್ಕ್ ಹಾಕಿದೀನಿ. ಸೊ ಇಲ್ಲಿ ಎಷ್ಟು ಎರಡು ಮುಕ್ಕಾಲು ಇಟ್ಟಿದ್ವಿ, ಅದೇ ಎರಡು ಮುಕ್ಕಾಲ್ನ ಇಲ್ಲೂ ಮಾರ್ಕ್ ಹಾಕೊಂಡು ಈ ರೀತಿ ಒಂದು ಲೈನ್ ನ ಡ್ರಾ ಮಾಡ್ಕೊಳ್ಳಿ. ಸೊ ಇದು ನಮ್ಮ ಫ್ರಂಟ್ ನೆಕ್ ಮಾರ್ಕ್ ಆಗತ್ತೆ. ಸೊ ಇದು ನಮ್ಮ ಫ್ರಂಟ್ ನ ಕಟಿಂಗ್. ಸೊ ಇವಾಗ ಕಟ್ ಮಾಡ್ಕೊಳ್ಳೋಣ. ಫಸ್ಟ್ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳೋಣ ಈ ರೀತಿ. ಸೊ ಇದು ನಮ್ಮ ಫ್ರಂಟ್ ಪಟ್ಟಿ. ಸೊ ಇದು ನಮ್ಮ ನಲವತ್ನಾಲ್ಕು ಇಂಚು ಎದೆ ಸುತ್ತಳತೆಯ ಬಸ್ಟ್ ರೌಂಡ್ ದಪ್ಪ ಇರುವಂತವರಿಗೆ ಬ್ಲೌಸ್ ಕಟಿಂಗ್ ಮಾಡುವ ವಿಧಾನ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಸ್ಲೀವ್ ಕಟಿಂಗ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಇರೋದು ಹ್ಯಾಂಡ್ ದಪ್ಪ ಇರೋದ್ರಿಂದ ಇದನ್ನ ನಾನು ಸಪ್ರೇಟ್ ವಿಡಿಯೋ ಮಾಡಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಪರ್ಫೆಕ್ಟ್ ಸ್ಲೀವ್ ಕಟಿಂಗ್ ದಪ್ಪ ಹ್ಯಾಂಡ್ ಇರೋರ್ಗೆ ಅಂತ. ಸೊ ಅದನ್ನ ಮಿಸ್ ಮಾಡ್ದಿರಾ ನೋಡಿ. ಸೊ ಇದರಲ್ಲಿ ನಾನು ಬರೀ ಬಾಡಿ ಪಾರ್ಟ್ ಮಾತ್ರ ತೋರಿಸಿರೋದು, ಸ್ಲೀವ್ ದಲ್ಲಿ ಸ್ವಲ್ಪ ನಿಮ್ಗೆ ಎಕ್ಸ್ಟ್ರಾ ಕ್ಲಾಸ್ ಕೊಡೋದಿದೆ. ಸೊ ಹಾಗಾಗಿ ಅದನ್ನ ಸಪ್ರೇಟ್ ವಿಡಿಯೋ ಮಾಡ್ತಾ ಇದ್ದೀನಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಆಗಸ್ಟ್ ಇಪ್ಪತ್ತಾರನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ.
ರಿಜಿಸ್ಟರ್ ಮಾಡ್ಕೊಳ್ಬೋದು. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಂದ್ರೆ ಇದ್ರದ್ದೇ perfect sleeve cutting for hand ದಪ್ಪ ಇರುವಂಥವರಿಗೆ ನಾವು ಹೇಗೆ ಕಟಿಂಗ್ ಮಾಡ್ಕೋಬೇಕು ಅನ್ನೋದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.